ಓ, ಅಂತೂ ಇಂತೂ ಬಂದ್ಲು. ಇಷ್ಟೊತ್ತು ಕಾದು ಕಾದು ಸಾಕಾಗ್ಬಿಟ್ಟಿತ್ತು, ಈಗಲಾದ್ರೂ ಬರ್ತಾ ಇದ್ದಾಳಲ್ಲ.
ಅಯ್ಯಯ್ಯೋ, ಸತಿ ಇಲ್ಲೇ ನಿಂತಿದ್ದಾನೆ. ಎಷ್ಟೊತ್ತಿಗೆ ಬಂದಿದ್ನೋ ಏನೋ. ನಂದು ಬೇರೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಬೇಜಾರು ಮಾಡ್ಕೊಂಡೋ ಏನೋ. ಹಾಯ್ ಸತಿ, ಆ, ಎಷ್ಟೊತ್ತಾಯ್ತು ಬಂದು? ನಾನು ಬಂದಿದ್ದು ಲೇಟ್ ಆಯಿತಾ? ಸಾರಿ ಸತಿ, ಅದು ಮನೇಲಿ ಏನು ಎತ್ತ ಅಂತ ಎಲ್ಲ ಪ್ರಶ್ನೆ ಕೇಳ್ತಾರೆ. ಇಬ್ರು ಅಣ್ದಿರು, ಒಬ್ರ ಅತ್ತಿಗೆ, ಅಪ್ಪ ಅಮ್ಮ ಎಲ್ಲರನ್ನೂ ಒಪ್ಪಿಸಿ ಆಚೆ ಬರೋದು ಅಂದರೆ ಸ್ವಲ್ಪ ಕಷ್ಟ. ಅದಕ್ಕೆ ಕಣೋ ಸಾರಿ.
ಹ್ಮ್ ನೀನೇನಮ್ಮ ಮಹಾರಾಣಿ, ಇಡೀ ಊರಿಗೆ ದೊಡ್ಡ ಮನೆತನ, ಈ ಊರಿನ ಗೌಡ್ರು ಮಗಳು ನೀನು. ನಿನ್ಗೋಸ್ಕರ ಕಾಯೋದು ಅಂದ್ರೆ ಅಂಥ ದೊಡ್ಡ ಕೆಲಸ ಇಲ್ಲ ಏನಲ್ಲ ಬಿಡು.
ಏ ಯಾಕೋ ಹೀಗೆಲ್ಲ ಮಾತಾಡ್ತೀಯಾ? ಲೇಟಾಗಿ ಬಂದೆ ಅಂತ ಅಣ್ಕಿಸ್ಕೊತಾ ಇದೆಯಾ ಏನು?
ಅಚ್ಚೇ ಛೇ, ಹಾಗೆಲ್ಲ ಏನಿಲ್ಲ ರಶ್ಮಿ, ಏನ್ ತೊಂದರೆ ಇಲ್ಲ. ಹೆಣ್ಮಕ್ಳಿಗೆ ಮನೆಯಲ್ಲೆಲ್ಲ ಒಪ್ಸಿ ಬರೋದು ಸ್ವಲ್ಪ ತಡ ಆಗುತ್ತೆ ಅಂತ ನನಗೂ ಗೊತ್ತು. ನೀನೇನ್ ಬೇಜಾರು ಮಾಡ್ಕೋಬೇಡ. ಅಂತೂ ಬಂದ್ಯಲ್ಲ, ನನ್ಗಷ್ಟೇ ಖುಷಿ.
ಆದರೂ ಸತಿ, ಪ್ರತಿ ಸಲ ಮನೇಲಿ ಸುಳ್ಳು ಹೇಳಿ ಬರೋವಾಗ ನನ್ನ ಜೀವ ದಗದಗ ಅಂತ ಒತ್ಕೊಂಡು ಹುರಿತಾ ಇರುತ್ತೆ. ಏನು ಮಾಡೋದು ಗೊತ್ತೇ ಆಗ್ತಾ ಇಲ್ಲ ನನಗೆ. ಅಣ್ಣದಿರ ಹತ್ರ, ಅಪ್ಪ ಅಮ್ಮನ ಹತ್ರ ಪ್ರತಿದಿನ ಸುಳ್ಳು ಹೇಳಿ ಬರ್ತಾ ಇದ್ದೀನಿ. ನನಗಂತೂ ತುಂಬ ಭಯ ಆಗ್ತಾ ಇದೆ. ಏನು ಮಾಡೋದು ಸತಿ? ನಮ್ಮಿಬ್ಬರು ಪ್ರೀತಿನ ಅವ್ರ ಹತ್ರ ಹೇಳ್ಬಿಡ್ಲಾ? ಅಪ್ಪನ ಒಪ್ಸ್ಬಿಟ್ಟು ಆಮೇಲೆ ಮದುವೆ ಆಗ್ಬಿಡೋಣವಾ? ಈ ರೀತಿ ಕದ್ದು ಮುಚ್ಚಿ ಓಡಾಡೋದು ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಸತಿ.
ಏ ಇವಾಗಲೇ ಅದೆಲ್ಲ ಹೇಳಕ್ ಹೋಗ್ಬೇಡ. ಇವಾಗಲೇ ಹೇಳಿದ್ರೆ ನಮ್ಮಿಬ್ರು ಮದುವೆಗೆ ಅವ್ರು ಖಂಡಿತ ಒಪ್ಕೊಳ್ಳಲ್ಲ. ನಾನು ನಿನ್ಗೆ ಹೇಳಿದ್ದೀನಲ್ಲ ಪ್ಲಾನು, ಅದ್ರ ಪ್ರಕಾರ ನಡ್ಕೊಳ್ಳೋಣ. ಅದು ಬಿಟ್ಟು ಇವಾಗಲೇ ಹೇಳಿದ್ರೆ ನಮ್ಮ ಪ್ರೀತಿ ಇಲ್ಲಿಗೆ ಮುರಿದು ಬೀಳುತ್ತಷ್ಟೇ.
ಅದ್ಯಾಕೆ ಹಾಗಾಗುತ್ತೆ? ನೀನೇ ಹೇಳಿದ್ಯಲ್ವಾ, ನಿಮ್ಮದು ಸಿಟಿನಲ್ಲಿ ದೊಡ್ಡ ಮನೆ ಇದೆ, ದೊಡ್ಡ ಫ್ಯಾಕ್ಟ್ರಿ ಇದೆ, ನಿಮ್ಮಪ್ಪ ಅಮ್ಮನೂ ತುಂಬ ಸೌಕಾರಿದ್ದಾರೆ, ಮನೆ ಕಡೆ ಎಲ್ಲ ತುಂಬ ಚೆನ್ನಾಗಿದ್ದೀರಾ, ಒಬ್ಬನೇ ಮಗ ಅಂತ ಎಲ್ಲ ಹೇಳಿದ್ಯಾ. ಇಷ್ಟು ಒಳ್ಳೆ ಮನೆತನ ಅಂದರೆ ನಮ್ಮ ಅಪ್ಪ ಅಮ್ಮನೂ ಕಣ್ಣು ಮುಚ್ಕೊಂಡು ಹೆಣ್ಣು ಕೊಡ್ತಾರೆ. ಆದರೂ ನೀನು ಯಾಕೆ ಪ್ರತಿ ಸಲ ಬೇಡ ಬೇಡ ಹೇಳೋದು ಬೇಡ ಅಂತ ಹೇಳ್ತೀಯಾ? ನನಗೆ ಗೊತ್ತಾಗಲ್ಲ.
ಅವು ಅದ್- ಅದೆಲ್ಲ ಸರಿ, ನನ್ನ ನಮ್ದು ದೊಡ್ಡ ಮನೆತನನೇ. ಆದ್ರೆ ಏನ್ ಗೊತ್ತಾ, ಆ, ಈ ಪ್ರೀತಿ ಮದ್ವೆ ಅಂತ ಅಂದ್ರೆ ಈ ದೊಡ್ಡವ್ರಿಗೆ ಒಂದ್ ಸ್ವಲ್ಪ ಇರ್ಸು ಮುರ್ಸು ಜಾಸ್ತಿ. ಅದಕ್ಕೆ ಈಗ ಪ್ರೀತಿ ಅಂತ ಹೇಳಿದ್ರೆ ನಿಮ್ಮಪ್ಪ ಬೇರೆ ದೊಡ್ಡ ಗೌಡ್ರು, ಹ್ಮ್, ಊರಿನಲ್ಲಿ ಮಾನ ಮರ್ಯಾದೆ ಹೋಗುತ್ತೆ ಅಂತನೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ನಮ್ಮಿಬ್ರನ್ನ ದೂರ ಮಾಡ್ಬಿಟ್ರೆ ಅನ್ನೋದಷ್ಟೇ ನನ್ನ ಭಯ.
ಅಯ್ಯಯ್ಯೋ, ನಮ್ಮಪ್ಪ ಅಷ್ಟೊಂದು ಕೆಟ್ಟವರಲ್ಲ ಕಣೋ ಸತಿ. ಅವ್ರೇನಿಲ್ಲ, ಮಗಳು ಅಂದರೆ ಪ್ರಾಣ ಬಿಡ್ತಾರೆ. ನಮ್ಮ ಅಣ್ದಿರು ಅಷ್ಟೇ, ತಂಗಿ ಅಂದರೆ ಅವ್ರ ಜೀವ. ಆ, ಇಂಥದ್ರಲ್ಲಿ ಅವ್ರು ನಮ್ಮನ್ನು ಬೇರೆ ಮಾಡ್ತಾರೆ ಅಂತ ನನಗೇನು ಅನ್ಸಲ್ಲ. ಆದರೆ ಪ್ರತಿ ಸಲ ಈ ಥರ ಕದ್ದು ಮುಚ್ಚಿ ಓಡಾಡೋದು ಅಂದರೆ ತುಂಬ ಬೇಜಾರಾಗುತ್ತೆ. ಒಂದು ವಿಷಯ ಅವ್ರ ಹತ್ರ ಹೇಳಿಬಿಟ್ರೆ ನಿರಮ್ಮಳವಾಗಿರ್ಬೋದಲ್ಲ ಅನ್ನೋದು ನನ್ನ ಮನಸ್ಸಿನ ಸಂಕಟ. ಆದರೆ ನೀನೇ ಯಾಕೋ ಒಪ್ಕೋತಾ ಇಲ್ಲ. ಸರಿ ಬಿಡು, ಒಂದಿನ ನೀನೇ ನಿಮ್ಮ ಅಪ್ಪ ಅಮ್ಮನ ಹತ್ರ ಹೋಗಿ ಹೇಳು ಅಂತ ಹೇಳಿದಾಗ ಹೋಗಿ ಹೇಳ್ತೀನಿ. ಆಗ ಅವ್ರನ್ನೆಲ್ಲ ಒಪ್ಪಿಸಿ ನಾವು ಬೇಗ ಮದುವೆ ಆಗ್ಬಿಡೋಣ.
ಹೌದೌದು, ಬೇಗ ಮದ್ವೆ ಆಗಿ ಒಳ್ಳೆ ಸುಖ ಸಂಸಾರ ಕಟ್ಕೊಂಡು ನೆಮ್ಮದಿಯಾಗಿರೋಣ. ಅಮ್ಮ ತಾಯಿ, ಇಷ್ಟೊತ್ತು ಬಡಬಡ ಅಂತ ಮಾತಾಡಿದೆ, ಈಗ್ಲಾದ್ರೂ ಹೊರಡೋಣವಾ? ಪಿಕ್ಚರಿಗೆ ಲೇಟ್ ಆಗುತ್ತೆ.
ಹ್ಞೂ ಸರಿ ಆಯಿತು, ನಡಿ ಹೊರಡೋಣ. ಅದಿರಲಿ, ನೀನು ಏನ್ರಲ್ಲಿ ಬಂದಿದ್ಯಾ? ಗಾಡಿ ಕಾರು ಏನು ಕಾಣಿಸ್ತಾ ಇಲ್ಲ?
ಹಾ ಇಲ್ಲ, ಅದು ನನ್ನ ಫ್ರೆಂಡ್ ಬರ್ತಾನೆ, ಅವನೇ ಪಿಕ್ ಮಾಡ್ತಾನೆ ನಮ್ಮನ್ನ. ಅಲ್ಲಿ ಮೇನ್ ರೋಡ್ವರೆಗೂ ಹೋಗೋಣ ನಡಿ.
ಹ್ಞೂ ಸರಿ ಸರಿ ಆಯಿತು. ಏನೇ ಪದ್ಮ, ಈ ಕಡೆಯಿಂದ ಬರ್ತಿದ್ಯಾ? ಎಲ್ಲೋಗಿದ್ದೆ?
ಏ, ಆ ಟೈಲರ್ ಜ್ಯೋತಿ ಇದ್ದಾಳಲ್ಲ, ಅವಳಿಗೆ ನನ್ನ ಮಗಳು ಒಂದು ನಾಲ್ಕು ಚೂಡಿದಾರು, ನನ್ನ ಒಂದು ನಾಲ್ಕು ಬ್ಲೌಸ್ ಕೊಟ್ಟಿದ್ದೆ ಕಣೆ. ಅದಕ್ಕೆ ಹೊಲ್ದಿದಾಳ ಏನು ಕೇಳ್ಕೊಂಡು ಹಾಗೆ ಹೊಲ್ದಿದ್ರೆ ಇಸ್ಕೊಂಬರೋಣ ಅಂತ ಹೋಗಿದ್ದೆ. ಅಯ್ಯೋ, ಆ ಹುಡುಗಿನ ಯಾಕೋ ಮನೆ ಕದ ಹಾಕೊಂಡೆಲ್ಲ ಹೊರಟೋಗ್ಬಿಟ್ಟಿದ್ದಾಳೆ. ಅದಕ್ಕೆ ವಾಪಸ್ ಬರ್ತಾ ಇದ್ನಮ್ಮ.
ಹ್ಮ್ ನೀನು ಹೋಗಿ ಹೋಗಿ ಅವಳಿಗೆ ಕೊಟ್ಟಿದ್ಯಲ್ಲ, ಊರಲ್ಲಿರೋ ಜನ ಎಲ್ಲ ತಗೊಂಡೋಗಿ ಅವಳಿಗೆ ಹೊಲಿಯಕ್ಕೆ ಕೊಡ್ತಾರೆ. ಅವಳಿಗೆ ಇನ್ನೆಲ್ಲಿ ಪುರ್ಸೊತ್ತಿರುತ್ತೆ ಹೇಳು ಹೊಲಿಯಕ್ಕೆ? ಅಯ್ಯೋ, ದಿನಕ್ಕೆ ಒಂದು ಐವತ್ತು ಜನ ಐವತ್ತು ಬ್ಲೌಸ್ ಕೊಟ್ಟರು ಕಮ್ಮಿನೇ ಅವಳಿಗೆ. ಅಷ್ಟು ಜನ ಕೊಡ್ತಾ ಇದ್ದಾರಮ್ಮ. ಅದೇನೋ ಏನು ಕತೆನೋ.
ಏ, ಏನೇ ಆದರೂ ಆ ಹುಡುಗಿ ಕೆಲಸ ತುಂಬಾ ಚೆನ್ನಾಗಿದೆ. ನನ್ನ ಮಗಳಂತೂ ಸಿಟಿಗೆ ಹೋಗ್ತಾಳಾ, ಅಲ್ಲಿ ಕೂಡ ಹೊಲ್ಸಲ್ಲ, ಅಲ್ಲಿಂದ ಬಟ್ಟೆ ತಂದು ಇಲ್ಲೇ ಕೊಡಕ್ಕೆ ಹೇಳ್ತಾಳೆ. ಅಮ್ಮ ಜ್ಯೋತಿ ಅಕ್ಕನಿಗೆ ಕೊಡು, ಅಲ್ಲೇ ಹೊಲ್ಸ್ಕೊಡು ನನಗೆ, ಅವ್ರು ತುಂಬಾ ಚೆನ್ನಾಗಿ ಹೊಲ್ಕೊಡ್ತಾರೆ ಅಂತ. ಕೈಯಲ್ಲಿ ಕೆಲಸ ಚೆನ್ನಾಗಿದೆ. ಹಂಗಿದ್ದಾಗ ಎಲ್ಲರೂ ತಗೊಂಡೋಗಿ ಅವಳಿಗೆ ಕೊಡ್ತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ? ನಾಲ್ಕೈದು ದಿನ ತಡ ಆದರೂ ಆಯಿತು, ಕಾಯ್ದು ಇಸ್ಕೋಬೇಕಪ್ಪ, ಇನ್ನೇನು ಮಾಡೋದು ಹೇಳು.
ಹ್ಮ್ ಅದು ಸರಿ. ಆಮೇಲೆ ಏನು ಅಡುಗೆ ಮಾಡಿದ್ದೆ?
ಅಯ್ಯೋ ನಾನಾ ಇವತ್ತು ಮುದ್ದೆ ಮಾಡಿ ಬಸ್ಸಾರು ಮಾಡಿದ್ದೆ. ನಮ್ಮ ಯಜಮಾನ್ರಿಗೂ ಮುದ್ದೆ ಬಸ್ಸಾರು ಅಂದರೆ ಎರಡು ಹೊಟ್ಟೆ ಹೊಟ್ಟೆ ತುಂಬ ಊಟ ಮಾಡಿ ಹೋದ್ರಮ್ಮ. ನಾನು ಅದಕ್ಕೆ ಊಟ ಮಾಡಿ ಹಾಗೆ ಸ್ವಲ್ಪ ಜೀರ್ಣ ಆದಂಗೆ ಆಗುತ್ತೆ ನೋಡ್ಕೊಂಬರೋಣ ಅಂತ ಬಂದೆ. ಅವಳು ಬೇರೆ ಯಾಕೋ ಬಾಗಿಲು ಹಾಕಿದ್ಲಲ್ಲ, ಅದಕ್ಕೆ ಹೋಗ್ತಾ ಇದ್ದೆ. ಹ್ಞೂ, ನೀನೇನು ಮಾಡಿದ್ದೆ ಅಡುಗೆನಾ?
ಅಯ್ಯೋ ಅದಾ, ಹಿಂದಗಡೆ ನಮ್ಮ ಗಿಡದಲ್ಲಿ ಒಂದಷ್ಟು ಬೆಂಡೆಕಾಯಿ ಬಿಟ್ಟಿತ್ತು, ಚೆನ್ನಾಗಿ ಹುರಿದು ಹುಳಿ ಸಾರು ಮಾಡಿದ್ದೆ. ಆಹಾ ಹಾ ಹಾ, ಲೊಟ್ಟಿಗೆ ಹಾಕೊಂಡು ತಿನ್ನೋಂಗಾಗಿತ್ತು ಕಣೆ. ನಮ್ಮನೇಲಿ ಎಲ್ಲರೂ ಊಟ ಮಾಡಿ ಹೋದ್ರು. ನಾನು ಈಗ ಒಂದು ಸ್ವಲ್ಪ ಹಿತ್ತಲಲ್ಲಿ ಕೆಲಸ ಇತ್ತು, ನೋಡೋಣ ಅಂತ ಬಂದೆ. ನೀನು ಕಾಣಿಸ್ದಲ್ಲ, ಹಾಗೆ ಮಾತಾಡಿಸ್ದೆ. ಓ, ಅದು ಗಂಗಾ ಬರ್ತಿರಂಗೆ ಕಾಣಿಸ್ತಾವಳೆ.
ಹೌದಾ? ಹ್ಞೂ, ಗಂಗಾನೇ. ಯಾಕೆ ಯಾಕೋ ಬೇಜಾರಲ್ಲಿ ಬರ್ತಿದ್ದಾಳಲ್ಲ? ಓ ಪದ್ಮಕ್ಕ, ಸರಳಕ್ಕ, ಏನು ಹಿಂಗೆ ನಿಂತ್ಕೊಂಡು ಮಾತಾಡ್ತಿದ್ದೀರಾ ಇಬ್ರು? ನಮ್ದಿರ್ಲೆ ಗಂಗಾ, ಯಾವಾಗಲೂ ಕಳ್ಕಳ ಅಂತಿದ್ದಿದ್ ಮುಖ ಇವತ್ತು ಯಾಕೆ ಹಿಂಗೆ ಬಾಡೋಗಿದ್ ಹೂವು ಆದಂಗಾಗಿದೆ?
ಹೌದೌದು, ಎಲ್ರನ್ನ ಕೀಟ್ಲೆ ಮಾಡ್ಕೊಂಡು ನಗಾಡ್ಕೊಂಡಿರ್ತಿದ್ ಮುಖ ಯಾಕೆ ಇಷ್ಟೊಂದು ಸಪ್ಪಿದೆ? ಏನಾಯ್ತೆ? ಏನಾದರೂ ಸಮಸ್ಯೆನಾ?
ಅಯ್ಯೋ, ಏನು ಹೇಳಲಿ ನನ್ನ ಕತೆ. ನನಗಂತೂ ಜೀವನನೇ ಸಾಕು ಸಾಕು ಅನ್ನಿಸ್ತಾ ಇದೆ ಪದ್ಮಕ್ಕ. ಯಾಕೆ ಗಂಗಾ, ಏನೇ ಆಯ್ತು ಅಂತದ್ದು? ಹೇಳ್ಕೊಳೆ, ನಮ್ಮ ಹತ್ರ ಹೇಳ್ಕೊಳಕ್ಕೇನು ಸಂಕೋಚ ನಿಂದು? ಅಯ್ಯೋ, ನಿಮ್ಮ ಹತ್ರ ಅಲ್ದೆ ಯಾರ ಹತ್ರ ಹೇಳ್ಕೊಳ್ಳಿ ಹೇಳು? ನನಗೂ ಮನೇಲಿ ತುಂಬ ಬೇಸರ ಆಗ್ಬಿಡ್ತು. ಎಲ್ಲಾದರೂ ಹೋಗಿ ಸತ್ತು ಬಿಡೋಣ ಅನ್ನೋಷ್ಟು ಬೇಜಾರು. ಅಯ್ಯೋ, ಅದಕ್ಕೆ ಮನೇಲಿ ಕುತ್ಕೊಳಕ್ಕಾಗಲಿಲ್ಲ ಒಂದು ಗಳಿಗೆನು. ಎದ್ದು ಬಂದೆ. ಹೀಗೆ ನಿಮ್ಮಂಥವ್ರು ಯಾರಾದರೂ ಸಿಗ್ತಾರೆ, ಒಂದೆರಡು ನಿಮಿಷ ಮಾತಾಡಿದ್ರೆ ಮನ್ಸು ಹಗ್ರ ಆಗುತ್ತೆ ಅಂತ.
ಯಾಕೆ ಯಾಕೆ ಗಂಗಾ ಹೀಗೆಲ್ಲ ಮಾತಾಡ್ತಿದ್ಯಾ? ಏನೇ ಆಯ್ತು ಅಂತದ್ದು?
ನಿಮಗೆ ಗೊತ್ತಲ್ವಾ, ನಮಗೆ ಮದುವೆ ಆಗಿ ನಾಲ್ಕೈದು ವರ್ಷ ಆದರೂ ನನಗಿನ್ನೂ ಮಕ್ಕಳಾಗಿಲ್ಲ. ನಮ್ಮ ಅತ್ತೆನೋ ಪ್ರತಿದಿನ ಕಿರುಕುಳ, ಪ್ರತಿದಿನ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಮಕ್ಕಳಾಗಲಿಲ್ಲ, ನಿನ್ನಿಂದ ಮಕ್ಕಳಾಗಲಿಲ್ಲ, ನಿನ್ನ ಗಂಡನ ಒಪ್ಸು, ಇನ್ನೊಂದು ಮದುವೆ ಮಾಡಿಸು, ನಮ್ಮ ವಂಶ ಬೆಳಗಲ್ಲ ನೀನು, ಅಂಥವಳು ಇಂಥವಳು, ಬರಡು ಭೂಮಿ, ಹಾಗೆ ಹೀಗೆ ಒಂದೆಲ್ಲ ಬಿಡು ಅಕ್ಕ. ಹ್ಞೂ, ನಾನಾಗಿರೋದಕ್ಕೆ ಇಷ್ಟು ದಿನ ಸಹಿಸ್ಕೊಂಡು ಬಂದೆ. ನನಗೂ ಒಂದೊಂದು ಸರ್ತಿ ಎಲ್ಲ ವಿಪರೀತ ಅನ್ಸ್ಬಿಟ್ಟು ಎಲ್ಲ ಬಿಟ್ಟು ಹೋಗ್ಬಿಡೋಣ ಅನ್ಸುತ್ತೆ. ಆದ್ರೆ ಏನು ಮಾಡ್ತೀಯಾ, ನನ್ನ ಗಂಡನ ಮುಖ ನೋಡ್ಕೊಂಡು ಸಹಿಸ್ಕೋತೀನಿ. ಅವ್ರು ತುಂಬ ಒಳ್ಳೆಯವರು, ಅವ್ರ ಮನಸ್ಸಲ್ಲಿ ಒಂದಿಷ್ಟು ಕೇಳಿಲ್ಲ ನನ್ನ ಬಗ್ಗೆ. ಆದ್ರೆ ಏನು ಮಾಡೋದು, ನಮ್ಮ ಅತ್ತೆನ ಒಪ್ಸ್ಬೇಕಲ್ಲ.
ಅಲ್ವೇ ಗಂಗಾ, ಆ, ನೀವು ಎಷ್ಟೊಂದು ಜನ ಡಾಕ್ಟರ್ಗಳನ್ನೆಲ್ಲ ಮಾತಾಡ್ಸ್ಕೊಂಬಂದ್ರಿ ಅಲ್ವಾ, ಆದರೂ ಏನು ಪರಿಹಾರ ಸಿಗ್ಲಿಲ್ವೇನೆ?
ಇಲ್ಲ ಸರಳಕ್ಕ, ನಾವು ಕಾಣದೇ ಇರೋ ಡಾಕ್ಟ್ರ್ ಇಲ್ಲ, ಹೋಗದೆ ಇರೋ ದೇವಸ್ಥಾನ ಇಲ್ಲ. ಅದೇನಾಗಿದೆಯೋ ಏನೋ, ಎಲ್ಲರೂ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಏನು ಮಾಡೋದು, ಮಕ್ಕಳಾಗ್ತಾ ಇಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಹಾ ಗಂಗಾ, ಮೊನ್ನೆ ನನ್ನ ಅಣ್ಣನ ಹೆಂಡತಿ ಬಂದಿದ್ರು. ಅವ್ರ ಊರಲ್ಲಿ ಯಾರೋ ನಾಟಿ ವೈದ್ಯ ಮಾಡ್ತಾರಂತೆ ಕಣೆ. ಈ ಮಕ್ಕಳಾಗಿಲ್ದಿರೋರ್ಗೆ ಭಾಳ ಚೆನ್ನಾಗಿ ನಾಟತ್ತೆ ಔಷಧಿ. ಎಷ್ಟೋ ಜನ ಮಕ್ಕಳಿಲ್ದೇ ಇರೋರು, ಹತ್ತಾರು ವರ್ಷ ಮಕ್ಕಳಿಲ್ದೆ ಕಾದಿರೋರು ಮಕ್ಕಳಾಯ್ತು ಅಂತ ಬಂದಿದ್ದಾರೆ ಅಂತ ಹೇಳ್ತಿದ್ರು. ಒಂದು ಕೆಲಸ ಮಾಡ್ತೀನಿ, ನನ್ನ ಮನೆಗೆ ಹೋಗಿ ಅವ್ರು ಫೋನ್ ಮಾಡಿ ವಿಚಾರಿಸ್ಕೋತೀನಿ. ಆ, ನಾಳೆ ಇಲ್ಲ ನಾಡಿದ್ರಲ್ಲಿ ನೀನು ನಾನು ಮತ್ತೆ ಯಾರಾದರೂ ಬಂದರೆ ಹೋಗಿ ಬಂದ್ಬಿಡೋಣ. ಸುಮ್ಮನೆ ಯಾಕೆ ಇಷ್ಟೊಂದು ನೊಂದ್ಕೋತ್ಯಾ?
ಹ್ಞೂ ಕಣೆ ಗಂಗಾ, ಅಯ್ಯೋ ಸದ್ಯ ಆ, ಮುಳುಗ್ತಾ ಇರೋನ್ಗೆ ಹುಲ್ಕಡ್ಡಿ ಆಸರೆ ಅನ್ನೋ ಹಾಗಾಗತ್ತೆ. ಹೋಗು, ವಿಚಾರಿಸ್ಕೊಂಡ್ ಬಾ. ಅವ್ರ ಕೈ ದೆಸೆಯಿಂದನಾದರೂ ಏನಾದರೂ ಔಷಧಿ ತಿಂದರೆ ನಿನಗೆ ಮಕ್ಕಳಾದರೂ ಆಗ್ಬೋದು. ಅದೇ ಅಕ್ಕ ಹೇಳ್ದಂಗೆ ಮಾಡೆ ಸುಮ್ಮನೆ.
ಹ್ಞೂ ಸರಿ ಪದ್ಮಕ್ಕ, ನೀನು ಹೇಳ್ದಾಗೆ ಆಗಲಿ. ಅದನ್ನು ಒಂದು ಕೈ ನೋಡ್ಬಿಡೋಣ. ನಿಮ್ಮ ಮನಸ್ಸಲ್ಲಿರೋ ಪ್ರೀತಿಯಿಂದನಾದರೂ ಆ ದೇವರು ನನಗೊಂದು ಮಗು ಅಂತ ಕರುಣಿಸಿದ್ರೆ ಸಾಕು. ಸರಿ, ಈಗ ಬೇಜಾರು ಮಾಡ್ಕೋಬೇಡ, ನಡಿ ಮನೆಗೆ ಹೋಗೋಣ. ನಾನು ಶಾಲಕರ ಮನೆಗೆ ಹೋಗ್ತಿದ್ದೆ, ಹಾಗೆ ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತೆ. ಆ, ಶಾಲಕ್ಕಂಗೂ ಎಲ್ಲ ವಿಷಯ ಹೇಳ್ತೀನಿ. ಆದರೆ ನಾಳೆ ಇಲ್ಲ ನಾಡಿದ್ರಲ್ಲಿ ಹೋಗಿ ಬಂದ್ಬಿಡೋಣ, ಎಲ್ಲ ಒಳ್ಳೇದಾಗತ್ತೆ ಗಂಗಾ. ನೀ ಈ ಥರ ಇರಬೇಡ ಕಣೆ, ನೋಡೋಕ್ಕಾಗಲ್ಲ.
ಹೌದೇ ಗಂಗಾ, ಈ ಥರ ಎಲ್ಲ ಬೇಜಾರಲ್ಲಿ ಇರಬೇಡ ಕಣೆ, ನೋಡೋಕ್ಕಾಗಲ್ಲ.
ಹ್ಞೂ ಸರಿ ಆಯಿತು. ನಿಮ್ಮಂಥ ಗೆಳತಿರಿರೋವಾಗ ನನಗಿನ್ನೆಂಥ ದುಃಖ ಹೇಳು.